ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Bramhagantu ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಚಿರು ಅವ್ರನ್ನ ಪೂಜೆ ಅಂತ ಸುಳ್ಳು ಹೇಳಿ ಕರ್ಕೊಂಬಂದು ಕೂರಿಸಿರ್ತಾರೆ. ಆಗ ಚಿರು ಅವರು ತಾಳಿನ ನೋಡಿ ಫುಲ್ ಶಾಕ್ ಆಗಿ ಎದ್ದು ನಿಂತ್ಕೊಂಡ್ಬಿಡ್ತಾರೆ. ಆಗ ಅಲ್ಲಿದ್ದಂಥ ಪ್ರಭಾಕರ್ ಅವರು, ಏನಿದೋ ಇಲ್ಲಿ ನನ್ನ ಮದುವೆ ನಡೀತಾ ಇದೆಯೋ ಅಥವಾ ಪೂಜೆ ನಡೀತಾ ಇದೆಯೋ ಅಂತ ತುಂಬಾ ಕೋಪದಲ್ಲಿ ಕೇಳ್ತಾರೆ. ಆಗ ಪ್ರಭಾಕರ್ ಅವರು, ಸೌಂದರ್ಯ ಅವರು ಹೇಳಿದ್ರೆ ನೀನೇ ಹೇಳಬೇಕು ಅಣ್ಣ, ಈ ವಿಷಯನ ಯಾವುದೇ ಕಾರಣಕ್ಕೂ ಚಿರು ಹತ್ರ ಹೇಳಬಾರ್ದು ಅಂತ ಹೇಳಿರ್ತಾರೆ. ಆ ಕಾರಣಕ್ಕಾಗಿ ಏನು ಹೇಳದೆ ಸುಮ್ಮನೆ ಇರ್ತಾರೆ. ಅಷ್ಟೊತ್ತಿಗೆ ಸೌಂದರ್ಯ ಅವರು ಬರ್ತಾರೆ. ಏನದಕ್ಕೆ ಇದೆಲ್ಲ ಏನು ನಡೀತಾ ಇದೆ ಅಂತ ಕೇಳ್ತಾರೆ. ಆಗ ಸೌಂದರ್ಯ ಅವರು, ಹೌದು ಚಿರು, ಇಲ್ಲಿ ನಿನ್ನ ಮದುವೆನೇ ನಡೀತಾ ಇರೋದು, ಎಸ್ ಐ ನಾಗರಾಜ್ ಅವ್ರ ಮಗಳು ಸಂಜನಾ ಜೊತೆ ನಿನ್ನ ಮದುವೆ ನಡೀತಾ ಇದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಚಿರುಗೆ ಶಾಕ್ ಆಗುತ್ತೆ. ಆಗ ಚಿರು ಅವರು ಅಲ್ಲಿಂದ ಇದೆಲ್ಲ ನನ್ನಿಂದ ಸಾಧ್ಯನೇ ಇಲ್ಲ ಅದಕ್ಕೆ ಅಂತ ಹೊರಗಡೆ ಬರ್ತಾರೆ. ಆಗ ಸೌಂದರ್ಯ ಅವರು ಕೂಡ ಹಿಂದಿನ ಹೋಗಿ, ಚಿರು ನನ್ನ ಮಾತು ಕೇಳು ಚಿರು, ನಾನು ಅವ್ರ ಮಗಳಿಗೆ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಈಗ ಆ ಮಾತನ್ನು ಉಳಿಸ್ಕೋಬೇಕು ಚಿರು, ಪ್ಲೀಸ್ ಚಿರು ನೀನು ಹೋಗಿ ಅಲ್ಲಿ ಕೂತ್ಕೋ ಚಿರು, ಬಾ ಚಿರು, ನನ್ನ ಮಾತನ್ನು ಕೇಳು ಚಿರು ಅಂತ ಕೇಳ್ತಾರೆ. ಆಗ ಚಿರು ಅವರು, ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡಿ, ಈ ಕೆಲಸ ಮಾತ್ರ ನನ್ನಿಂದ ಆಗೋದಿಲ್ಲ, ಇನ್ನೊಂದು ಮದುವೆ ನನಗೆ ಇವಾಗಲೇ ಮದುವೆ ಆಗಿದೆ ಅಲ್ವಾ, ಅದಕ್ಕೆ ಆಗಿದ್ಮೇಲೆ ಇನ್ನೊಂದು ಮದುವೆ ಅಂತ ಹೇಳ್ತಾ ಇದ್ದೀರಲ್ಲ, ನನಗೆ ಇದನ್ನು ಡೈಜೆಸ್ಟ್ ಕೂಡ ಮಾಡ್ಕೊಳೋದಕ್ಕೆ ಆಗೋದಿಲ್ಲ, ಏನದಕ್ಕೆ ನೀವು ಈ ರೀತಿ ಹೇಳ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಸೌಂದರ್ಯ ಅವರು, ಚಿರು ಪ್ಲೀಸ್ ಚಿರು ನನ್ನ ಮಾತನ್ನು ಕೇಳು, ಈ ಅತ್ತಿಗೆ ಮಾತನ್ನು ಮೀರಬೇಡ ಚಿರು, ಜೀವನದಲ್ಲಿ ನಾನು ನನಗೋಸ್ಕರ ಅಂತ ಏನು ಕೇಳ್ಕೊಳ್ಳಲ್ಲ ಚಿರು, ಇದೊಂದು ಮಾತನ್ನು ನಡೆಸ್ಕೊಡು ಅಂತ ಹೇಳ್ತಾರೆ. ಆಗ ಚಿರು ಅವರು ಅದಕ್ಕೆ ಅಂತ ಜೋರಾಗಿ ಹೇಳ್ತಾರೆ. ಅವರು ಎಲ್ಲಿ ಅದಕ್ಕೆ ಮೊದಲು ಅದನ್ನು ಹೇಳಿ, ನಾನು ದೀಪ ಅವ್ರನ್ನ ನೋಡಬೇಕು, ಅವ್ರಿಗೆ ಫೋನ್ ಟ್ರೈ ಮಾಡ್ತಾ ಇದ್ದೀನಿ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಸುಕನ್ಯಾ ಅವರು, ನಿನ್ನ ಮದುವೆನ ಮಾಡಿಸ್ಬೇಕು ಅಂತ ದೀಪಾನೇ ಒಪ್ಕೊಂಡಿದ್ದಾಳೆ, ದೀಪ ನಾನೇ ಮುಂದೆ ನಿಂತು ಮಾಡಿಸ್ತೀನಿ ಅಂತ ಹೇಳಿ ಹಾರ ತಗೊಂಡು ಬರೋದಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಚಿರು ಅವರು, ಇಲ್ಲ ನಾನು ಇದನ್ನು ನಂಬಲ್ಲ, ನಂಬೋದಕ್ಕೆ ಸಾಧ್ಯನೂ ಇಲ್ಲ ಅಂತ ಹೇಳ್ತಾರೆ. ಪ್ರಭಾಕರ್ ಅವ್ರಿಗೆ, ಮಾವ ನೀವು ಇವಾಗಲೇ ದೀಪಾನ ಕರೆಸಿ, ದೀಪ ಅವರು ಬರ್ದೇನೆ ನನಗೆ ಒಂದು ಮಾತು ಹೇಳ್ದೇನೆ ಅವರು ಹೇಗೆ ಈ ಮದುವೆಗೆ ಒಪ್ಕೊಳ್ಳೋದಕ್ಕೆ ಸಾಧ್ಯ, ನಾನು ಇದನ್ನು ನಂಬೋದಿಲ್ಲ, ಅವರು ಮೊದಲು ಇಲ್ಲಿಗೆ ಬರಬೇಕು. ಮಾವ ಇನ್ನೂ ಏನು ಯೋಚನೆ ಮಾಡ್ತಾ ಇದ್ದೀರಾ, ದೀಪ ಅವ್ರನ್ನ ಕರೆಸಿ, ದೀಪ ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ಪ್ರಭಾಕರ್ ಅವರು, ಇಷ್ಟು ದಿನ ನೀನು ಅದಕ್ಕೆ ಮಾತನ್ನು ಕೇಳಿ ನಿರ್ಧಾರ ತಗೊಳ್ತಾ ಇದ್ದೆ, ಆದರೆ ಇವಾಗ ಮೊದಲ ಬಾರಿಗೆ ನೀನು ನಿನ್ನ ಯೋಚನೆ ಮಾಡಿ ನಿರ್ಧಾರ ತಗೊಳ್ತಾ ಇದೆಯಾ, ನನಗೂ ಇದೇ ಬೇಕಾಗಿದ್ದು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಸೌಂದರ್ಯ ಅವರು, ಚಿರು ಇದೊಂದ್ಸಲ ನನ್ನ ಮಾತನ್ನ ಕೇಳು, ನಾನು ಇನ್ಯಾವತ್ತೂ ಏನು ಕೇಳೋದಿಲ್ಲ ಚಿರು, ಅವಳು ಕೂಡ ಓದಿರೋ ಹುಡುಗಿ, ನಿನಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ನಿನಗೂ ಕೂಡ ಇಷ್ಟ ಆಗುತ್ತೆ, ಒಳ್ಳೆ ಹುಡುಗಿ, ಒಪ್ಕೋ ಚಿರು ಅಂತ ಕೇಳ್ತಾ ಇರ್ತಾಳೆ. ಆಗ ಚಿರು ಅವರು, ಸಾರಿ ಅದಕ್ಕೆ ಇದು ನನ್ನಿಂದ ಸಾಧ್ಯನೇ ಇಲ್ಲ, ಇದರಲ್ಲಿ ದೀಪ ಅವ್ರ ಜೀವನನೂ ಕೂಡ ಅಡಗಿದೆ, ಅದ್ರ ಬಗ್ಗೆನೂ ಯೋಚನೆ ಮಾಡಬೇಕಲ್ವಾ, ಅದಕ್ಕೆ ನನ್ನಿಂದ ಅವ್ರ ಭವಿಷ್ಯ ಹಾಳಾಗೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಆಗ ಸುಕನ್ಯಾ ಅವರು, ದೀಪಾನೇ ಮುಂದೆ ನಿಂತು ಮದುವೆ ಮಾಡಿಸ್ತಾ ಇದ್ದಾರಲ್ಲ, ಒಪ್ಕೋ ಚಿರು ಅಂತ ಹೇಳ್ತಾರೆ. ಆಗ ಇದು ನನ್ನಿಂದ ಸಾಧ್ಯ ಇಲ್ಲ ಅಂತ ಮತ್ತೆ ಚಿರು ಹೇಳ್ತಾರೆ. ಈ ಕಡೆ ಎಸ್ ಐ ನಾಗರಾಜ್ ಅವರ ಹೆಂಡತಿ, ನೋಡ್ರಿ ಮದುವೆ ಆದಮೇಲೆ ಅವರು ಎದ್ದೋಗ್ಲಿಲ್ಲ, ಸದ್ಯ ನನ್ನ ಮಗಳು ಜೀವನ ಸರಿ ಆದರೆ ಸಾಕು ಅಂತ ಹೇಳ್ತಾ ಇರ್ತಾರೆ. ಯಾಕೆ ಆ ರೀತಿ ಮಾತಾಡ್ತಿದ್ಯಾ? ಚಿರುಗೆ ಪೂಜೆ ಅಂತ ಸುಳ್ಳು ಹೇಳಿ ಕೂರಿಸಿದ್ದಾರೆ, ಮನೆಯವರೆಲ್ಲರೂ ಕರ್ಕೊಂಬರೋದಕ್ಕೆ ಹೋಗಿದ್ದಾರಲ್ವಾ, ಕರ್ಕೊಂಡು ಬರ್ತಾರೆ ಬಿಡು ಅಂತ ಹೇಳ್ತಾರೆ. ಈ ಕಡೆ ಸಂಜನಾ ಅವರು ಫ್ರೆಂಡ್ಸ್ ಜೊತೆ ತುಂಬಾನೇ ಖುಷಿ ಖುಷಿಯಾಗಿ ನಗಾಡ್ಕೊಂಡು ಕೂತಿರ್ತಾರೆ. ಅಲ್ಲಿ ಮಂಟಪದ ಹತ್ರ ಏನಾಯ್ತು ನೋಡ್ಕೊಂಬರ್ಬೇಕಿತ್ತಲ್ಲ ಅಂತ ಹಿಂಗೆ ಮಾತಾಡ್ತಾ ಇರ್ತಾರೆ. ಇಲ್ಲಿಗೇನಾದ್ರು ನರಸಿಂಹ ಬಂದಿಲ್ಲ ತಾನೇ ಅಂತ ಒಬ್ರು ಫ್ರೆಂಡ್ ಹೇಳ್ತಾರೆ. ಒಂದ್ಸಲ ನೋಡ್ಕೊಂಡು ಬಾ ಅಂತ ಹೇಳಿ ಒಬ್ರು ಫ್ರೆಂಡ್ನ ಕಳಿಸ್ತಾರೆ. ಅಲ್ಲಿ ನೋಡಿದ್ರೆ ಮಂಟಪದ ಹತ್ರ ಚಿರು ಇರೋದಿಲ್ಲ. ಆಗ ಬಂದು ಸಂಜನಾಗೆ ಹೇಳ್ತಾರೆ, ಅಲ್ಲಿ ಯಾ ನಿಮ್ಮಪ್ಪ ಅಮ್ಮನ್ ಬಿಟ್ಟು ಚಿರು ಯಾರು ಇಲ್ಲ ಕಣೆ, ಚಿರು ಎದ್ದೋದ್ರು ಅಂತ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಸಂಜನಾಗೆ ಗಾಬರಿ ಆಗುತ್ತೆ. ಈ ಕಡೆ ಅಷ್ಟೊತ್ತಿಗೆ ದೀಪಾ ಅವರು ಕೂಡ ಬರ್ತಾರೆ. ಆಗ ಪ್ರಭಾಕರ್ ಅವ್ರಿಗೆ, ದೀಪಾ ನಿನ್ ಜೊತೆ ಚಿರು ಮಾತಾಡ್ಬೇಕಂತೆ, ಮಾತಾಡೋವರೆಗೂ ನಾನು ಯಾವುದೇ ರೀತಿ ನಿರ್ಧಾರ ತಗೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡು ದೀಪಾ, ನೀನು ಈ ಮದುವೆಗೆ ಯಾವುದೇ ಕಾರಣಕ್ಕೂ ಒಪ್ಕೋಬೇಡ ಅಂತ ನಿಧಾನಕ್ಕೆ ಹೇಳಿ ಚಿರು ಹತ್ರ ಕರ್ಕೊಂಡು ಹೋಗ್ತಾರೆ. ಆಗ ಚಿರು ಅವರು, ಏನ್ರಿ ದೀಪಾ ಅವರೇ, ನೀವೇ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ರಂತೆ ಅಂತ ಕೇಳ್ತಾರೆ. ಆಗ ದೀಪಾ ಅವರು, ಹೌದು ಚಿರು ಅವರೇ, ಯಾಕೋ ನೀವು ಮದುವೆಗೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದೀರಂತ ಯಾಕೆ ಅಂತ ಕೇಳ್ತಾರೆ. ಆಗ ಚಿರು ಅವರು, ಏನ್ರಿ ಹೇಳ್ತಾ ಇದ್ದೀರಾ ನೀವು ಅಂತ ಕೇಳಿದ್ರೆ, ಆಗ ದೀಪಾ ಅವರು, ಹೌದು ಚಿರು ಅವರೇ, ನೀವು ಈ ಮದುವೆಗೆ ಒಪ್ಕೊಂಡಿದ್ದೀರಾ ಅಂತ ಅಂದ್ಕೊಂಡು ನಾನು ಮದುವೆ ಮಾಡಿಸ್ತೀನಿ ಮುಂದೆ ನಿಂತು ಅಂತ ಮಾತು ಕೊಟ್ಟಿದ್ದೀನಿ, ಆದರೆ ನೀವು ನೋಡಿದ್ರೆ ಈ ಥರ ಹೇಳ್ತಾ ಇದ್ದೀರಲ್ಲ ಚಿರು ಅವರೇ ಅಂತ ಹೇಳ್ತಾರೆ. ಈ ಮದುವೆ ನಡೀತಾ ಇರೋದೇ ನಿಮ್ಮ ಒಳ್ಳೇದಕ್ಕೋಸ್ಕರ, ಒಪ್ಕೊಳ್ಳಿ ಚಿರು ಅವರೇ ಅಂತ ಹೇಳ್ತಾರೆ. ಆಗ ಚಿರು ಅವರು, ಅಲ್ಲ ದೀಪ ಅವರೇ, ಏನು ಮಾತಾಡ್ತಾ ಇದ್ದೀರಾ ನೀವು? ನಿಮ್ಮ ಕೊರಳಿಗೆ ನಾನು ತಾಳಿ ಕಟ್ಟಿದ್ದೀನಿ, ನಿಮ್ಮನ್ನು ನಾನು ಹೆಂಡತಿಯಾಗಿ ಸ್ವೀಕರಿಸಿದ್ದೀನಿ, ಹೀಗಿರುವಾಗ ನಾನು ಇನ್ನೊಬ್ಬರನ್ನ ಮದುವೆ ಆಗ್ತೀನಿ ಅಂತ ನೀವು ಹೇಗ್ರಿ ಅಂದ್ಕೊಂಡ್ರಿ ಅಂತ ಕೇಳ್ತಾರೆ. ಆಗ ದೀಪ ಅವರು, ಇದನ್ನೆಲ್ಲ ಮಾಡ್ತಾ ಇರೋದು ನಿಮ್ಮ ಒಳ್ಳೇದಕ್ಕೋಸ್ಕರ, ನೀವು ಮದುವೆಗೆ ಒಪ್ಕೊಳ್ಳೇಬೇಕು, ನೀವು ಮದುವೆಗೆ ಒಪ್ಕೊಳ್ಳೇ ಇಲ್ಲ ಅಂತಂದರೆ ನನ್ನ ಮೇಲೆ ಆಣೆ ಅಂತ ಚಿರು ಅವರ ಕೈಯನ್ನು ಹಿಡ್ಕೊಂಡು ತಲೆ ಮೇಲೆ ಇಟ್ಕೊಂಡು ನನ್ನ ಮೇಲೆ ಆಣೆ ಅಂತ ಪ್ರಾಮಿಸ್ ಮಾಡಿಸ್ಕೊಳ್ತಾರೆ. ಆಗ ಚಿರು ಅವರು ಎಲ್ಲರ ಒತ್ತಡಕ್ಕೆ ಮತ್ತು ದೀಪ ಹೇಳಿದ ಮಾತಿಗೆ, ನಿಮ್ಮ ಮಾತಿಗೋಸ್ಕರ ನಾನು ಕಟ್ಬಿದ್ದು ಈ ಮದುವೆಗೆ ಒಪ್ಕೊಳ್ತಾ ಇದ್ದೀನಿ, ನನಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ಈ ಮದುವೆಗೆ ಒಪ್ಕೊಳ್ತಾ ಇದ್ದೀನಿ ಅಂತ ತುಂಬ ನೋವಿನಲ್ಲೇ ಈ ಮದುವೆಗೆ ಒಪ್ಕೊಳ್ತಾರೆ. ಆಗ ಚಿರು ಅವ್ರನ್ನ ಮತ್ತೆ ಮದುವೆ ನಡೀತಾ ಇರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಪುರೋಹಿತರು ಎಲ್ಲರೂ ಕೂಡ ಅವ್ರನ್ನ ಕುತ್ಕೊಳ್ಳೋಕೆ ಹೇಳ್ತಾರೆ. ಹಾರ ಕೊಟ್ಟು ಹಾರ ಬದಲಾಯಿಸ್ಕೊಳಕ್ಕೆ ಹೇಳ್ತಾರೆ. ಆಗ ಚಿರು ಅವರು ತುಂಬಾ ನೋವಿನಿಂದ ದೀಪ ಮುಖ ನೋಡ್ಕೊಂಡೇನೆ ಹಾರ ಬದಲಾಯಿಸ್ಕೊಳ್ತಾರೆ. ನಂತರ ಚಿರು ಕೈಯಲ್ಲಿ ತಾಳಿನ ಕೊಡ್ತಾರೆ ತಾಳಿ ಕಟ್ಟೋದಿಕ್ಕೆ ಅಂತ. ಸಂಜನಾ ಮುಖ ನೋಡ್ದೇನೆ ದೀಪ ಮುಖ ಒಂದ್ಸಲ ನೋಡಿ ತುಂಬಾ ನೋವಿಂದ ಸಂಜನಾಗೆ ತಾಳಿ ಕಟ್ಟೋದಕ್ಕೆ ಅಂತ ತಯಾರಾಗ್ತಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.